Hi everyone, welcome back my YouTube channel. ಈ ವಿಡಿಯೋದಲ್ಲಿ ಪ್ರಮುಖ ಶಾಖೋತ್ಪನ್ನ ಕೇಂದ್ರಗಳನ್ನು ನೋಡ್ತಾ ಹೋಗೋಣ. ಅದರಲ್ಲಿ ಮೊದಲನೆಯದು ಕರ್ನಾಟಕದ ರಾಯಚೂರು ಶಾಖೋತ್ಪನ್ನ ಕೇಂದ್ರ, ಆಂಧ್ರ ಪ್ರದೇಶದ ರಾಮಗುಂಡಂ, ಕೋತಗುಂಡಂ, ನೆಲ್ಲೂರು ಶಾಖೋತ್ಪನ್ನ ಕೇಂದ್ರ, ಮಹಾರಾಷ್ಟ್ರದ ನಾಗಪುರ, ನಾಸಿಕ್ ಶಾಖೋತ್ಪನ್ನ ಕೇಂದ್ರ, ಅಸ್ಸಾಂ ಅಸ್ಸಾಂನ ನಹರ್ ಕಟಿಯಾರ್, ನಾಮ್ರೂಪ್, ಪಶ್ಚಿಮ ಬಂಗಾಳದ ದುರ್ಗಾಪುರ, ಸಂತಲ್ದಿಹ, ಬಾವೆಲ್, ಬಿಹಾರದ ಬಕೌನಿ, ಪತರಾತು, ಹರಿಯಾಣದ ಪಾಣಿಪತ್, ಫರೀದಾಬಾದ್ ಶಾಖೋತ್ಪನ್ನ ಕೇಂದ್ರಗಳು, ಒರಿಸ್ಸಾದ ತಲ್ಚೇರ್, ರಾಮ್ಗಂಜ್ ಶಾಖೋತ್ಪನ್ನ ಕೇಂದ್ರಗಳು, ಉತ್ತರ ಪ್ರದೇಶದ ಕಾನ್ಪುರ, ರೇಣುಸಾಗರ್, ಜಮ್ಮು ಕಾಶ್ಮೀರ ಕಾಲ್ಕೋಟ್ ಶಾಖೋತ್ಪನ್ನ ಕೇಂದ್ರ, ಮಧ್ಯಪ್ರದೇಶದ ಅಮರ್ಕಂಟಕ್ ಶಾಖೋತ್ಪನ್ನ ಕೇಂದ್ರ, ಪಂಜಾಬ್ನ ಬಂಟೆಂಡ ಶಾಖೋತ್ಪನ್ನ ಕೇಂದ್ರ, ಗುಜರಾತ್ನ ದುವರಾಣ, ಅಂಕಲೇಶ್ವರ, ಉಕೈ, ಛತ್ತೀಸ್ಗಢದ ಕೋರ್ಬಾ ಶಾಖೋತ್ಪನ್ನ ಕೇಂದ್ರ.